ಹುಬ್ಬಳ್ಳಿಯಲ್ಲಿ ಡ್ರಗ್ಸ್ ಸೇವನೆ ಮಾಡೋರು ಮತ್ತು ಮಾರಾಟ ಮಾಡೋರ ಸಂಖ್ಯೆ ವಿಪರೀತ ಹೆಚ್ಚಾಗ್ತಿದೆ. ಅದಕ್ಕಾಗಿ ಡ್ರಗ್ಸ್ ಹಾವಳಿಗೆ ಬ್ರೇಕ್ ಹಾಕಲು ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸಿದ್ದಾರೆ.
ಸಾಲು ಸಾಲಾಗಿ ನಿಂತಿರೋ ಯುವಕರು, ವೈದ್ಯಕೀಯ ಸಿಬ್ಬಂದಿಯಿಂದ ರಕ್ತ ಮಾದರಿ ಸಂಗ್ರಹ. ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಯಲ್ಲಿ ಕಂಡುಬಂದ ದೃಶ್ಯಗಳಿವು. ಅಂದಹಾಗೆ ಇವರೆಲ್ಲ ತಾವಾಗಿ ಆಸ್ಪತ್ರೆಗೆ ಬಂದವರಲ್ಲ, ಪೊಲೀಸರು ಲಾಕ್ ಮಾಡಿ ಕರೆತಂದವರು. ನಶಾಮುಕ್ತ ಅವಳಿ ನಗರ ನಿರ್ಮಾಣಕ್ಕೆ ಪೊಲೀಸರ ಹೆಜ್ಜೆ. ಡ್ರಗ್ಸ್ ಸೇವನೆ ಅನುಮಾನ ಬಂದವರಿಗೆ ಮೆಡಿಕಲ್ ಟೆಸ್ಟ್. ಹುಬ್ಬಳ್ಳಿ ಧಾರವಾಡ ನಗರದಲ್ಲಿ ಡ್ರಗ್ಸ್ ಹಾವಳಿ ಹೆಚ್ಚಾಗ್ತಿದೆ. ಯುವ ಜನತೆ ಮಾದಕ ವ್ಯಸನಕ್ಕೆ ದಾಸರಾಗ್ತಿದ್ದಾರೆ. ಡ್ರಗ್ಸ್ ಗುಂಗಿನಲ್ಲಿ ಅಪರಾಧ ಕೃತ್ಯಗಳಲ್ಲೂ ತೊಡಗುತ್ತಿದ್ದಾರೆ. ಹೀಗಾಗಿ ಪೊಲೀಸರು ಅವಳಿ ನಗರವನ್ನ ನಶಾಮುಕ್ತ ಮಾಡಲು ಪಣ ತೊಟ್ಟಿದ್ದಾರೆ. ನಸುಕಿನ ವೇಳೆ ಕಾರ್ಯಾಚರಣೆ ಕೈಗೊಂಡ ಪೊಲೀಸರ ತಂಡ ಡ್ರಗ್ಸ್ ಮಾರಾಟ ಮತ್ತು ಸೇವನೆ ಶಂಕೆ ಮೇಲೆ ಮನೆಗಳ ಮೇಲೆ ದಾಳಿ ನಡೆಸಿ ನೂರಾರು ಯುವಕರನ್ನ ಲಾಕ್ ಮಾಡಿದ್ರು. ಎಲ್ಲರನ್ನ ವಾಹನದಲ್ಲಿ ತುಂಬಿಕೊಂಡು ಸೀದಾ ಕಿಮ್ಸ್ ಆಸ್ಪತ್ರೆಗೆ ಕರೆತಂದು ಮೆಡಿಕಲ್ ಟೆಸ್ಟ್ ಮಾಡಿಸಿದ್ದಾರೆ. 100ಕ್ಕೂ ಹೆಚ್ಚು ಯುವಕರು ಡ್ರಗ್ಸ್ ಸೇವಿಸಿರೋದು ಮೆಡಿಕಲ್ ಚೆಕಪ್ನಲ್ಲಿ ಬಯಲಾಗಿದೆ. ಇನ್ನು ಅನೇಕರ ವರದಿಗಳು ಬರಬೇಕಿದೆ. ಮಾದಕ ವ್ಯಸನಿಗಳಿಗೆ ಖಾಕಿ ವಾರ್ನಿಂಗ್, ಪೋಷಕರ ಕರೆಸಿ ಕೌನ್ಸಿಲಿಂಗ್. ಡ್ರಗ್ಸ್ಗೆ ದಾಸರಾದವರಲ್ಲಿ ಹದಿಹರೆಯದ ಯುವಕರೇ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಹೀಗಾಗಿ ಇವರೆಲ್ಲರಿಗೂ ಪೊಲೀಸರು ವಾರ್ನಿಂಗ್ ಕೊಡುವ ಕೆಲಸ ಮಾಡಿದ್ದಾರೆ. ಡ್ರಗ್ಸ್ ಸೇವನೆ ಬಿಟ್ಟು ಬದುಕೋದಾದ್ರೆ ಅವಕಾಶ ನೀಡ್ತೇವೆ, ಇಲ್ಲದಿದ್ರೆ ಕಾನೂನು ಕ್ರಮ ಕೈಗೊಳ್ಳಬೇಕಾಗುತ್ತೆ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಇವರ ಪೋಷಕರನ್ನ ಕರೆದು ಎಚ್ಚರಿಕೆ ವಹಿಸಲು ಬುದ್ಧಿವಾದ ಹೇಳಿದ್ದಾರೆ. ಅದೇನೇ ಇರಲಿ, ಹುಬ್ಬಳ್ಳಿ ಧಾರವಾಡ ಉಡ್ತಾ ಪಂಜಾಬ್ ಆಗೋಕೆ ಬಿಡಬಾರ್ದು. ಪೊಲೀಸರು ಈ ನಿಟ್ಟಿನಲ್ಲಿ ದಿಟ್ಟ ಹೆಜ್ಜೆ ಇಟ್ಟಿದ್ದು ಇದು ಹೀಗೆ ಮುಂದುವರಿಬೇಕಿದೆ. ಸಂಜಯ್, TV9, Hubballi.